ನಮಸ್ಕಾರ. ಇವತ್ತು ನಾವು ಆಹಾರ ಸುರಕ್ಷತೆ ಬಗ್ಗೆ, ಆ, ಅದರಲ್ಲೂ H A C C P ಅನ್ನೋ ಒಂದು ಸಿಸ್ಟಮ್ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ.
ಹೌದು.
ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಇದು ಆಹಾರದಿಂದ ಬರೋ ರಿಸ್ಕ್ಗಳನ್ನ ಕಂಟ್ರೋಲ್ ಮಾಡೋಕೆ ಒಂದು ಮುಖ್ಯವಾದ ವಿಧಾನ ಅಲ್ವಾ?
ಹೌದು ಹೌದು H A C C P ಅಂದ್ರೆ Hazard Analysis and Critical Control Points. Kannada ದಲ್ಲಿ ಹೇಳೋದಾದ್ರೆ ಅಪಾಯ ವಿಶ್ಲೇಷಣೆ ಮತ್ತು ನಿರ್ಣಾಯಕ ನಿಯಂತ್ರಣ ಬಿಂದುಗಳು ಅಂತ.
ಓ, ಸರಿ.
ಇದು ಬೇಸಿಕಲಿ ಆಹಾರ ತಯಾರಿಕೆಯಲ್ಲಿ, ಅಂದ್ರೆ ಪ್ರೊಡಕ್ಷನ್ನಲ್ಲಿರೋ ಬಯೋಲಾಜಿಕಲ್, ಕೆಮಿಕಲ್ ಅಥವಾ ಫಿಸಿಕಲ್ ಆ ರೀತಿಯ ಅಪಾಯಗಳನ್ನು ಗುರುತಿಸಿ ಅವುಗಳನ್ನು ತಡೆಯೋಕೆ.
ತಡೆಯೋಕೆ ಅಥವಾ ಕಡಿಮೆ ಮಾಡೋಕೆ.
ಹೌದು, ತಡೆಯೋಕೆ ಇಲ್ಲಂದ್ರೆ ಕಡಿಮೆ ಮಾಡೋಕೆ, ಅಂದ್ರೆ ಒಂದು ಸೇಫ್ ಲೆವೆಲ್ಗೆ ತಗ್ಗಿಸೋಕೆ ಡಿಸೈನ್ ಮಾಡಿರುವ ಒಂದು ಇಂಟರ್ನ್ಯಾಷನಲ್ ಸಿಸ್ಟಮ್ ಇದು.
ಓಕೆ, ಅಂದ್ರೆ ಕಚ್ಚಾ ವಸ್ತುವಿಂದ ಶುರುವಾಗಿ ಕೊನೆಗೆ ಬಳಸೋವರ್ ತನಕ ಎಲ್ಲಾ ಹಂತಗಳಿಗೂ ಇದು ಅಪ್ಲೈ ಆಗುತ್ತಾ?
ಎಕ್ಸಾಕ್ಟ್ಲಿ, ರಾ ಮೆಟೀರಿಯಲ್ ಇಂದ ಹಿಡಿದು ಕನ್ಸ್ಯೂಮರ್ವರೆಗೂ.
ಹಾಗಾದ್ರೆ ಈ ಸಿಸ್ಟಮ್ ಅಳವಡಿಸ್ಬೇಕು ಅಂದ್ರೆ ಸುಮ್ನೆ ಕೆಲವೊಂದು ರೂಲ್ಸ್ ಫಾಲೋ ಮಾಡಿದ್ರೆ ಸಾಕಾಗತ್ತಾ, ಅಥವಾ ಅದಕ್ಕಿಂತ ಜಾಸ್ತಿ ಏನಾದ್ರೂ ತಯಾರಿ ಬೇಕಾಗತ್ತಾ?
ಇಲ್ಲ ಇಲ್ಲ, ಖಂಡಿತ ಜಾಸ್ತಿ ತಯಾರಿ ಬೇಕು. Actually H A C P success ಆಗಬೇಕು ಅಂದ್ರೆ ಅದಕ್ಕೂ ಮೊದಲು ಕೆಲವು ಬೇಸಿಕ್ ಪ್ರೋಗ್ರಾಮ್ಸ್ ಇರಬೇಕು. ಅದನ್ನ ಪೂರ್ವಾಪೇಕ್ಷಿತ ಕಾರ್ಯಕ್ರಮಗಳು ಅಂತ ಕರಿತೀವಿ.
ಪೂರ್ವಾಪೇಕ್ಷಿತ ಕಾರ್ಯಕ್ರಮಗಳು ಅಂದ್ರೆ?
ಹೇಗಂದ್ರೆ, ಈಗ ಸ್ವಚ್ಛತೆ, ಸ್ಯಾನಿಟೈಸೇಷನ್, ಆಮೇಲೆ ಪೆಸ್ಟ್ ಕಂಟ್ರೋಲ್, ಎಂಪ್ಲಾಯಿ ಟ್ರೈನಿಂಗ್, ಒಳ್ಳೆ ನೀರು ಸಪ್ಲೈ, ಈ ತರಹದ ಫಂಡಮೆಂಟಲ್ಸ್ ಎಲ್ಲ ಸರಿಯಾಗಿರ್ಬೇಕು.
ಓ.
ಇವೆಲ್ಲ ಎಚ್ ಎ ಸಿ ಪಿಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಇದ್ದಾಗೆ.
ಅಂದ್ರೆ ಆ ಬೇಸಿಕ್ ಹೈಜೀನ್ ಎಲ್ಲ ಸರಿ ಇಲ್ಲ ಅಂದ್ರೆ ಎಚ್ ಎ ಸಿ ಪಿ ತತ್ವಗಳನ್ನ ಹಾಕಿದ್ರೂ ಅಷ್ಟೊಂದು ಎಫೆಕ್ಟಿವ್ ಆಗಲ್ಲ ಅಂತಾನಾ?
ಹ್ಮ್ ಇದು ಇಂಟ್ರೆಸ್ಟಿಂಗ್. ಇದರ ಜೊತೆಗೆ ಪ್ರತಿಯೊಂದು ಪ್ರಾಡಕ್ಟ್ಗೂ separate H A C P plan ಬೇಕಲ್ವಾ?
ಹೌದು, ಅದು ತುಂಬಾನೇ ಮುಖ್ಯ. ಯಾಕಂದ್ರ ಒಂದೊಂದು ಫುಡ್ ಪ್ರಾಡಕ್ಟ್ ಅಥವಾ ಪ್ರಾಸೆಸ್ ಯುನೀಕ್ ಆಗಿರುತ್ತೆ. ಅದಕ್ಕೆ ತಕ್ಕ ಹಾಗೆ ಪ್ಲಾನ್ ಮಾಡಬೇಕು.
ಹ್ಮ್
ಆ ಪ್ಲಾನ್ ರೆಡಿ ಮಾಡೋಕ್ ಮುಂಚೆ ಐದು ಪ್ರೈಮರಿ ಸ್ಟೆಪ್ಸ್ ಇವೆ. ಐದು ಸ್ಟೆಪ್ಸ್ ಏನವು?
ಒಂದು, ಮೊದಲು ಒಂದು ಒಳ್ಳೆ H A C C P team ready ಮಾಡಬೇಕು.
ಓಕೆ.
ಎರಡು, ಆ ಫುಡ್ ಪ್ರಾಡಕ್ಟ್ ಬಗ್ಗೆ ಮತ್ತೆ ಅದು ಹೇಗೆ ಡಿಸ್ಟ್ರಿಬ್ಯೂಟ್ ಆಗತ್ತೆ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಡೀಟೇಲ್ಸ್ ಬರ್ಕೋಬೇಕು.
ಸರಿ.
ಮೂರು, ಆ ಫುಡ್ ಯಾರು ಬಳಸ್ತಾರೆ, ಹೇಗೆ ಬಳಸ್ತಾರೆ ಅನ್ನೋದನ್ನು ಗುರುತಿಸ್ಬೇಕು.
ಕನ್ಸ್ಯೂಮರ್ಸ್ ಯಾರು ಅಂತ.
ಹೌದು. ನಾಲ್ಕು, ಆ ಪ್ರೊಡಕ್ಷನ್ ಪ್ರಾಸೆಸ್ ಇದೆಯಲ್ಲ, ಅದರದ್ದೊಂದು ಫ್ಲೋ ಡಯಾಗ್ರಾಮ್, ಅಂದ್ರೆ ಹರಿವಿನ ನಕ್ಷೆ, ಅದನ್ನು ರೆಡಿ ಮಾಡಬೇಕು.
ಹ್ಮ್
ಐದನೇದು, ಕೊನೆಗೆ ಆ ಫ್ಲೋ ಡಯಾಗ್ರಾಮ್ ಆಕ್ಚುಯಲ್ ಪ್ರಾಸೆಸ್ಗೆ ಮ್ಯಾಚ್ ಆಗುತ್ತಾ ಇಲ್ವಾ ಅಂತ ಸೈಟ್ಗೆ ಹೋಗಿ ವೆರಿಫೈ ಮಾಡಬೇಕು.
ಓಕೆ, ಈ ಐದು ಪ್ರಿಪರೇಷನ್ ಕೆಲ್ಸಗಳು ಆದ್ಮೇಲೆ ಆಮೇಲೆ ಬರುತ್ತೆ ಎಚ್ ಎ ಸಿ ಸಿ ಪಿಯ ಏಳು ತತ್ವಗಳು. ಅದರಲ್ಲಿ ಮೊದಲನೇದು ಅಪಾಯ ವಿಶ್ಲೇಷಣೆ. ಅದರ ಬಗ್ಗೆ ಸ್ವಲ್ಪ ಹೇಳಿ.
ಸರಿ, ಮೊದಲನೇ ತತ್ವ ಅಂದ್ರೆ Hazard Analysis. ಇಲ್ಲಿ ಪ್ರಾಸೆಸ್ನ ಪ್ರತಿಯೊಂದು ಸ್ಟೆಪ್ನಲ್ಲೂ ಏನೇನು ರಿಸ್ಕ್ ಇರ್ಬೋದು ಅದನ್ನ ಐಡೆಂಟಿಫೈ ಮಾಡೋದು.
ರಿಸ್ಕ್ ಅಂದ್ರೆ?
ಈಗ ಬಯೋಲಾಜಿಕಲ್ ಅಂದ್ರೆ ಬ್ಯಾಕ್ಟೀರಿಯಾ, ವೈರಸ್ ತರಹ.
ಕೆಮಿಕಲ್ ಪೆಸ್ಟಿಸೈಡ್ಸ್ ಇರ್ಬೋದು, ಕ್ಲೀನಿಂಗ್ ಕೆಮಿಕಲ್ಸ್ ಇರ್ಬೋದು, ಮತ್ತೆ ಫಿಸಿಕಲ್ ಅಂದ್ರೆ ಗಾಜಿನ ಚೂರು, ಮೆಟಲ್ ಪೀಸ್, ಈ ತರಹ.
ಹ್ಮ್ ಸರಿ.
ಇವುಗಳನ್ನು ಗುರ್ತಿಸಿ ಅವು ಎಷ್ಟು ಸೀರಿಯಸ್, ಎಷ್ಟು ಸಲ ಆಗ್ಬೋದು ಅಂತ ಅಂದಾಜು ಮಾಡೋದು. ಯಾವ ರಿಸ್ಕ್ ನಿಜವಾಗ್ಲೂ ಡೇಂಜರಸ್ ಅಂತ ಡಿಸೈಡ್ ಮಾಡೋಕೆ ಇದು ಹೆಲ್ಪ್ ಆಗುತ್ತೆ.
ಸರಿ, ರಿಸ್ಕ್ಗಳನ್ನ ಐಡೆಂಟಿಫೈ ಮಾಡಿದ್ವಿ. ಆಮೇಲೆ ಎರಡನೇ ತತ್ವ ನಿರ್ಣಾಯಕ ನಿಯಂತ್ರಣ ಬಿಂದುಗಳು, ಅಂದ್ರೆ ಸಿಸಿಪಿಸ್ ಅಂತ ಹೇಳ್ದ್ರಿ. ಇದೆಲ್ಲ ಅರ್ಥವೇನು?
ಸಿಸಿಪಿ ಅಂದ್ರೆ ಕ್ರಿಟಿಕಲ್ ಕಂಟ್ರೋಲ್ ಪಾಯಿಂಟ್. ಇದು ಪ್ರಾಸೆಸ್ನಲ್ಲಿರೋ ಒಂದು ಸ್ಟೆಪ್. ಆ ಜಾಗದಲ್ಲಿ ನಾವು ಕಂಟ್ರೋಲ್ ಅಪ್ಲೈ ಮಾಡಿ Food Safety ರಿಸ್ಕ್ ಅನ್ನ ತಡಿಬೋದು, ಇಲ್ಲಾಂದ್ರೆ ಕಡಿಮೆ ಮಾಡ್ಬೋದು.
ಓ, ಉದಾಹರಣೆಗೆ?
ಉದಾಹರಣೆಗೆ ಈಗ ಹಾಲ್ ಪಾಶ್ಚರೈಸೇಷನ್ ಮಾಡ್ತೀವಲ್ಲ, ಅದರಲ್ಲಿ ಟೆಂಪರೇಚರ್ ಮತ್ತೆ ಟೈಮ್, ಅದು ಒಂದು ಸಿಸಿಪಿ. ಅಥವಾ ಚಿಕನ್ ಅಡುಗೆ ಮಾಡಬೇಕಾದ್ರೆ ಮಿನಿಮಮ್ ಇಂಟರ್ನಲ್ ಟೆಂಪರೇಚರ್.
ಹ್ಮ್
ಈ ಪಾಯಿಂಟ್ನಲ್ಲಿ ಕಂಟ್ರೋಲ್ ತಪ್ಪಿದ್ರೆ ಫುಡ್ ಅನ್ಸೇಫ್ ಆಗೋ ಚಾನ್ಸ್ ಜಾಸ್ತಿ.
ಓಕೆ, ಹಾಗಾದ್ರೆ ಮೂರನೇ ತತ್ವ ಈ ಸಿಸಿಪಿಗಳಿಗೆ ನಿರ್ಣಾಯಕ ಮಿತಿಗಳನ್ನ, ಕ್ರಿಟಿಕಲ್ ಲಿಮಿಟ್ಸ್ ಅಂತ ಸೆಟ್ ಮಾಡೋದು.
ಹೌದು, ಪ್ರತಿ ಸಿಸಿಪಿಗೂ ಒಂದು ಮೆಷರಬಲ್ ಮ್ಯಾಕ್ಸಿಮಮ್ ಅಥವಾ ಮಿನಿಮಮ್ ವ್ಯಾಲ್ಯೂ ಫಿಕ್ಸ್ ಮಾಡೋದು. ಉದಾಹರಣೆಗೆ ಆಗ್ಲೇ ಹೇಳಿದ ಹಾಗೆ ಕೋಳಿ ಮಾಂಸ ಬೇಯಿಸಬೇಕಾದ್ರೆ ಮಿನಿಮಮ್ ಎಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ತಲುಪಬೇಕು ಅನ್ನೋದು ಒಂದು ಕ್ರಿಟಿಕಲ್ ಲಿಮಿಟ್.
ಸರಿ.
ಆ ಲಿಮಿಟ್ ದಾಟಿದ್ರೆ ಮಾತ್ರ ರಿಸ್ಕ್ ಕಂಟ್ರೋಲ್ನಲ್ಲಿದೆ ಅಂತ ಗ್ಯಾರಂಟಿ.
ನಾಲ್ಕನೇ ತತ್ವ ಈ ಸಿಸಿಪಿಗಳನ್ನ ಮಾನಿಟರ್ ಮಾಡೋದು, ಅಂದ್ರೆ ಕಂಟಿನ್ಯೂಸ್ ಆಗಿ ನೋಡ್ತಾ ಇರೋದು.
ಹೌದು, ಮಾನಿಟರಿಂಗ್. ಸಿಸಿಪಿಗಳು ಆ ಕ್ರಿಟಿಕಲ್ ಲಿಮಿಟ್ಗಳ ಒಳಗಿದಾವಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ರೆಗ್ಯುಲರ್ ಆಗಿ ಚೆಕ್ ಮಾಡೋದು ಅಥವಾ ಮೆಷರ್ ಮಾಡೋದು.
ಹ್ಮ್ ಉದಾಹರಣೆಗೆ ಪ್ರತಿ ಬ್ಯಾಚ್ನ ಕುಕಿಂಗ್ ಟೆಂಪರೇಚರ್ ರೆಕಾರ್ಡ್ ಮಾಡೋದು.
ಕರೆಕ್ಟ್, ಅದೇ ತರ.
ಸರಿ, ಒಂದ್ ವೇಳೆ ಮಾನಿಟರ್ ಮಾಡುವಾಗ ಲಿಮಿಟ್ ದಾಟಿದೆ ಅಂತ ಗೊತ್ತಾದ್ರೆ, ಆಗ ಬರ್ತಾ ಐದನೇ ತತ್ವ, ತಿದ್ದುಪಡಿ ಕ್ರಮಗಳು.
Corrective actions.
Exactly.
Critical ಲಿಮಿಟ್ನಿಂದ ಏನಾದರೂ ವ್ಯತ್ಯಾಸ ಆದರೆ ತಕ್ಷಣ ಏನ್ ಮಾಡಬೇಕು ಅಂತ ಮೊದಲೇ ಪ್ಲಾನ್ ಮಾಡಿಟ್ಟಿರೋದು.
ಓಕೆ.
ಇದು ಪ್ರಾಬ್ಲಮ್ಗೆ ಕಾರಣ ಏನು ಅಂತ ಕಂಡಿಡಿದು ಸರಿಪಡಿಸೋದು, ಮತ್ತೆ ಆ ಪ್ರಾಬ್ಲಮ್ ಆಗಿರೋ ಪ್ರಾಡಕ್ಟ್ ಕಸ್ಟಮರ್ಗೆ ಹೋಗದ ಹಾಗೆ ನೋಡ್ಕೊಳ್ಳೋದನ್ನ ಒಳಗೊಂಡಿರುತ್ತೆ.
ಸರಿ, ಆರನೇ ತತ್ವ ಪರಿಶೀಲನಾ ಕಾರ್ಯವಿಧಾನಗಳು, ವೆರಿಫಿಕೇಶನ್ ಪ್ರೊಸೀಜರ್ಸ್. ಅಂದ್ರೆ ಇಡೀ ಸಿಸ್ಟಮ್ ಸರಿಯಾಗಿ ನಡೀತಿದ್ಯಾ ಅಂತ ಚೆಕ್ ಮಾಡಕ್ಕೆ ಅಲ್ವಾ?
ಹೌದು, verification. H A C C P plan effective ಆಗಿದ್ಯಾ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡ್ತಿದ್ದಾರಾ ಇಲ್ವಾ ಅಂತ ಖಾತ್ರಿ ಪಡಿಸ್ಕೊಳ್ಳೋಕೆ ರೆಗ್ಯುಲರ್ ಆಗಿ ವೆರಿಫೈ ಮಾಡೋದು.
ಇದ್ರಲ್ಲಿ ಏನೇನಿರ್ಬೋದು?
ಇದರಲ್ಲಿ ಇಂಟರ್ನಲ್ ಆಡಿಟ್ ಇರ್ಬೋದು, ರೆಕಾರ್ಡ್ಸ್ ಚೆಕ್ ಮಾಡೋದು ಅಥವಾ ಸ್ಯಾಂಪಲ್ ಟೆಸ್ಟಿಂಗ್, ಈ ಥರದ ಆಕ್ಟಿವಿಟೀಸ್ ಇರುತ್ತೆ.
ಓಕೆ, ಫೈನಲಿ ಏಳನೇ ತತ್ವ ದಾಖಲೆ ನಿರ್ವಹಣೆ, ರೆಕಾರ್ಡ್ ಕೀಪಿಂಗ್. ಇದು ಯಾಕಿಷ್ಟು ಇಂಪಾರ್ಟೆಂಟ್?
ನೋಡಿ, ಎಲ್ಲ procedures, monitoring records, corrective actions, verification reports ಇವೆಲ್ಲವನ್ನೂ ನೀಟಾಗಿ ಡಾಕ್ಯುಮೆಂಟ್ ಮಾಡಿ ಇಡೋದು ತುಂಬಾ ತುಂಬಾ ಮುಖ್ಯ.
ಹೌದಾ, ಯಾಕೆ?
ಯಾಕಂದ್ರೆ ಇದು H A C C P system ಕೆಲಸ ಮಾಡ್ತಿದೆ, ಅದನ್ನ ಫಾಲೋ ಮಾಡ್ತಿದ್ದಾರೆ ಅನ್ನೋದಕ್ಕೆ ಪ್ರೂಫ್. ಇನ್ಸ್ಪೆಕ್ಷನ್ ಟೈಮ್ನಲ್ಲಂತೂ ಇದು ಬೇಕೇ ಬೇಕು. ಏನಾದ್ರೂ ಪ್ರಾಬ್ಲಮ್ ಆದಾಗ್ಲೂ ಟ್ರೇಸ್ ಮಾಡಕ್ ಹೆಲ್ಪ್ ಆಗುತ್ತೆ.
ಇವೆಲ್ಲ ಕೇಳಿದ್ಮೇಲೆ H H A C C P system ಆಹಾರ ಸುರಕ್ಷತೆನ ಗ್ಯಾರಂಟಿ ಮಾಡೋದ್ರಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಕ್ಲಿಯರ್ ಆಗ್ತಿದೆ. ಇದರ ಮುಖ್ಯ ಬೆನಿಫಿಟ್ಸ್ ಒಂದೆರಡು ಹೇಳೋದಾದ್ರೆ?
ಖಂಡಿತ. ಮುಖ್ಯವಾಗಿ ಇದು ಫುಡ್ ಸೇಫ್ಟಿಗೆ ಒಂದು ಪ್ರಿವೆಂಟಿವ್ ಮತ್ತೆ ಸೈಂಟಿಫಿಕ್ ಅಪ್ರೋಚ್. ಅಂದ್ರೆ ಪ್ರಾಬ್ಲಮ್ ಬರೋಕ್ಕೂ ಮುಂಚೆನೇ ಅದನ್ನ ತಡೆಯಕ್ಕೆ ನೋಡುತ್ತೆ.
ಹ್ಮ್
ಸೊ ರಿಸ್ಕ್ಗಳನ್ನ ಮೊದಲೇ ಗುರುತಿಸಿ ಕಂಟ್ರೋಲ್ ಮಾಡೋದ್ರಿಂದ ಅನ್ಸೇಫ್ ಪ್ರಾಡಕ್ಟ್ಸ್ ಮಾರ್ಕೆಟಿಗೆ ಬರೋ ಚಾನ್ಸ್ ತುಂಬಾ ಕಡಿಮೆ ಆಗುತ್ತೆ.
ಇದು ಗ್ರಾಹಕರಿಗೆ ಕಾನ್ಫಿಡೆನ್ಸ್ ಕೊಡುತ್ತಲ್ವಾ?
ಹೌದು, ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಕಂಪನಿಯ ಬ್ರ್ಯಾಂಡ್ ಇಮೇಜ್ ಉಳಿಯುತ್ತೆ. ಆಮೇಲೆ ಲಾಂಗ್ ರನ್ನಲ್ಲಿ ಇದು ಕಾಸ್ಟ್ ಎಫೆಕ್ಟಿವ್ ಕೂಡ.
ಹ್ಮ್
ಯಾಕಂದ್ರೆ ಪ್ರಾಬ್ಲಮ್ ಆದ್ಮೇಲೆ ಸರಿ ಮಾಡೋದಕ್ಕಿಂತ ಬರದೇ ಹಾಗೆ ತಡೆಯೋದು ಬೆಟರ್ ಅಲ್ವಾ?
ಹೌದು ಹೌದು. ಒಟ್ಟಾರೆಯಾಗಿ ಹೇಳೋದಾದ್ರೆ H A C C P ಅಂದ್ರೆ ಸುಮ್ನೆ ಒಂದಷ್ಟು ರೂಲ್ಸ್ ಅಲ್ಲ, ಬದಲಿಗೆ ಫುಡ್ ಸೇಫ್ಟಿನ ಕಂಟಿನ್ಯೂಸ್ ಆಗಿ ಮ್ಯಾನೇಜ್ ಮಾಡೋ ಒಂದು ಡೈನಾಮಿಕ್ ಸಿಸ್ಟಮ್.
ಹೌದು, ನೀವು ಹೇಳಿದ್ದು ಕರೆಕ್ಟ್. ಇದೊಂದು ನಿರಂತರ ಸುಧಾರಣೆಯ ಪ್ರಕ್ರಿಯೆ, ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್.
ಸರಿ, ಈ ಚರ್ಚೆನ ಮುಗ್ಸೋ ಮೊದ್ಲು ನಮ್ಮ ಕೇಳುಗರಿಗೆ ಒಂದು ಚಿಕ್ಕ ಪ್ರಶ್ನೆ ಅಥವಾ ಯೋಚನೆಗೆ ಒಂದು ವಿಷಯ ಕೊಡೋಣ.
ಖಂಡಿತ.
ಈ H A C C P ತತ್ವಗಳು ಬರೀ ದೊಡ್ಡ ದೊಡ್ಡ ಫುಡ್ ಫ್ಯಾಕ್ಟರಿಗಳಿಗೆ ಮಾತ್ರನಾ, ಅಥವಾ ನಮ್ಮ ದಿನನಿತ್ಯದ ಅಡುಗೆಮನೆಯಲ್ಲೂ ಇದರ ಸಿಂಪಲ್ ವರ್ಷನ್ ಅಳವಡಿಸಕ್ಕಾಗಲ್ವಾ?
ಹ್ಮ್ ಒಳ್ಳೆ ಪ್ರಶ್ನೆ.
ನಮ್ಮ ಮನೆ ಅಡಿಗೆಯಲ್ಲಿ ಸೇಫ್ಟಿ ಜಾಸ್ತಿ ಮಾಡಕ್ಕೆ ನಾವು ಯಾವ Critical Control Points ಅಂತ ಗುರುತಿಸಬಹುದು? ಉದಾಹರಣೆಗೆ, ಸರಿಯಾದ ಟೆಂಪರೇಚರಲ್ಲಿ ಅಡಿಗೆ ಮಾಡೋದು, ಫ್ರಿಡ್ಜ್ ಟೆಂಪರೇಚರ್ ಸರಿ ಇದೆಯಾ ಅಂತ ನೋಡೋದು, ಇಂಥವುಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.